ದೇವರೇ, ಇಷ್ಟೆಲ್ಲ ಕೊಟ್ಟಿರ್ತಕ್ಕಂಥ ಪರಮಾತ್ಮ, ನೀನು ನನ್ನ ಅಂಗೈಯಲ್ಲಿ ಬಂದು ಚುಳುಕಾಗಿ ಪೂಜೆ ಮಾಡ್ಕೊಳ್ತಿದ್ಯಾ, ನಿನಗೆ ಪೂಜೆ ಮಾಡಿಸಿ ನಾನು thanks ಹೇಳ್ತೀನಿ. ನೋಡಿ, ನೀನು ಭೂಮಿ ಕೊಟ್ಟಿದ್ಯಾ, ಭೂಮಿಯಲ್ಲಿ ಬೆಳೆದಿರ್ತಕ್ಕಂಥ ವಸ್ತುಗಳು ತಗೊಂಡು, ಹೂವ ಇಲ್ಲೇ ಬೆಳೆದಿದ್ದಾವೆ, ಪತ್ರೆ ಇಲ್ಲೇ ಬೆಳೆದಿದೆ, ಇವೆಲ್ಲ ತಗೊಂಡು ನಿನಗೆ ಪೂಜೆ ಮಾಡ್ತೀನಿ. ನೀರು ಕೊಟ್ಟಿದ್ದಕ್ಕಾಗಿ ನಿನಗೆ ಭಜನೆ ಮಾಡ್ತೀನಿ. ಸೂರ್ಯಚಂದ್ರ ಆರು ದೀಪಗಳ ಕೊಟ್ಟಿದ್ಯಾ, ಅದಕ್ಕಾಗಿ ನಾನು ಜ್ಯೋತಿಯನ್ನ ಬೆಳಗಿಸಿ ದೀಪವನ್ನ ಬೆಳಗಿಸಿ ನಿನಗೆ ಕೃತಜ್ಞತೆ ಸಲ್ಲಿಸ್ತೀನಿ. ನನಗೆ ಗಾಳಿಯನ್ನು ಕೊಟ್ಟಿದ್ಯಾ, ಗಾಳಿ ಮುಖಾಂತರವಾಗಿ ನಿನಗೆ ಪರಿಮಳವನ್ನು ಕೂಸ್ತೇನೆ. ಹೀಗೆ ಪಂಚಭೂತಗಳನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಒಂದು ಪರಮಾತ್ಮನಿಗೆ ಪಂಚಭೂತಗಳ ಪರಿಕರಗಳನ್ನು ತಗೊಂಡು ನಿನಗೆ ಪೂಜೆ ಮಾಡಿ ನಾನು ಋಣ ತೀರಿಸ್ತೀನಿ. ಹೌದಲ್ವಾ? ಅದಕ್ಕೆ ಪೂಜೆ ಉದ್ದೇಶ ಏನು ಅಂತಂದ್ರೆ ಪರಮಾತ್ಮನಿಗೆ ಋಣ ತೀರಿಸೋದು. ದೀಕ್ಷೆ ಉದ್ದೇಶ ಏನಂದ್ರೆ ಪರಮಾತ್ಮನ ಜೊತೆ ಕಮಿಟ್ಮೆಂಟ್ ಆಗೋದು. ಹೌದಲ್ವಾ? ಈಗ ನೀವು ಕಂಪನಿಗೆ ಕೆಲಸ ಮಾಡ್ತೀರಾ, ಏನ್ ಮಾಡ್ತೀರಿ? ಡಿಸೈನ್ ಇಂಜಿನಿಯರ್ ಆಗಿದೆ, ಒಂದು ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದೀರಿ. ಆ ಕಂಪನಿಯೊಳಗೆ ನೀವು ಕಮಿಟ್ಮೆಂಟ್ ಆಗಿದ್ರೆ ಮಾತ್ರ ನಿಮ್ದು ಅವರ ವ್ಯವಹಾರ ಚೆನ್ನಾಗಿರುತ್ತೆ. ಅವಾಗ ನಿಮ್ಮ ಮೇಲೆ ನಂಬಿಕೆ ಅವರಿಗೆ, ಅವ್ರ ಮೇಲೆ ನಂಬಿಕೆ ನಿಮಗೆ. ಅಂದ್ರೆ ಎಲ್ಲ ಒಂದ್ ಕಡೆ ಕಂಪನಿಗೂ ನೀವು ಕಮಿಟ್ಮೆಂಟ್ ಆಗಿರುತ್ತೆ. ಒಂದು ಸ್ಕೂಲಲ್ಲಿ ಮಕ್ಕಳು ಓದ್ಬೇಕಾದ್ರೆ ಟೀಚರ್ಸ್ಗೆ ಕಮಿಟ್ಮೆಂಟ್ ಆಗಿರ್ಬೇಕಾದ್ರೆ, ಯಾವುದೇ ವಸ್ತುಗಳು ಬಳಕೆ ಮಾಡ್ಬೇಕಾದ್ರೆ ಅದ್ರ ಜೊತೆ ನಾವು ಕಮಿಟ್ಮೆಂಟ್.